Hi, hello, welcome or welcome back to my YouTube channel. So ನಾವಿವತ್ತು ಹೊರಟಿರೋದು ಗ್ರೋಸರಿ ಶಾಪಿಂಗೋಸ್ಕರ. ಸೊ Nashville ಟೆನಸಿಗೆ ನಾವು ರೀಚ್ ಆಗಿದ್ದೀವಿ. ಸೊ ನಾವು ಕ್ಯಾಲಿಫೋರ್ನಿಯಾದಿಂದ ಆನ್ ರೋಡ್, ಅಂದರೆ ಆಲ್ಮೋಸ್ಟ್ 3000 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿ Nashville ಟೆನಸಿಗೆ ರೀಚ್ ಆಗಿದ್ದೀವಿ. ಸೊ ಈ ಟ್ರಾವೆಲ್ ವೀಡಿಯೋನು ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ಅದನ್ನು ಶೇರ್ ಮಾಡ್ತೀನಿ. ಸೊ ಇವತ್ತು ನಾವು ಹೋಗ್ತಿರೋದು ಗ್ರೋಸರಿ ಶಾಪಿಂಗೋಸ್ಕರ. ಸೊ ಆನ್ಲೈನಲ್ಲಿ ಕೆಲವೊಂದಿಷ್ಟು ಗ್ರೋಸರಿ ಶಾಪ್ ಯಾವುದು ಅವೈಲೇಬಲ್ ಇದೆ, ಯಾವ್ದು ಚೆನ್ನಾಗಿದೆ ಇಲ್ಲಿ ಅಂತ ಲಿಸ್ಟ್ ಮಾಡಿದಾಗ KNS super market ಅಂತ ಪ್ಲೇಸ್ ಅನ್ನೋದು ಲಿಸ್ಟ್ ಆಯಿತು. I think ಇದು ಏಷ್ಯನ್ ಶಾಪ್, ಇದರ್ ಕೊರಿಯನ್ ಅಥವಾ ಚೈನೀಸ್ ಶಾಪ್ ಆಗಿರ್ಬೋದು. ಸೊ ಇಲ್ಲಿ most likely all vegetables, sea food ಹಾಗೂ ಗ್ರಾಸರಿ ಐಟಮ್ಸ್ ಬೇಕಾಗಿರೋದೆಲ್ಲ ಇದೆ. ಸೊ ನಾನಿವಾಗ ಅಲ್ಲಿ <laughs> ಹೋಗಿ ಕೆಲವೊಂದಿಷ್ಟು shopping ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Why don't you guys join us? So let's go and see how is KNS supermarket. Stay tuned. Get inside. ಹೌದು ಮಗ, ಇದು ಕೊರಿಯನ್ ಅಂಗಡಿ. ಏನದು? ಚಿಲ್ಲಿ ಪೇಸ್ಟ್ ಬೇಡ. ಇದೆಲ್ಲ ನೋಡಿ, quick Maggi, lot of section, ಬರೀ ನೂಡಲ್ಸ್ದೇ ಇಟ್ಟಿದ್ದಾರೆ. ನೂಡಲ್ಸ್, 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 ನೂಡಲ್ಸ್ ನೋಡಿ, ಎಲ್ಲ ಚೈನಾದಲ್ಲಿ ಬರೆದಿದ್ದಾರೆ. ರೆಡ್ ಶಿನ್ನು, <laughs> ಲಾಟ್ ಆಫ್ ನೂಡಲ್ಸ್. ಇಲ್ಲೂ ಅಷ್ಟೇ, ಬರೀ ನೂಡಲ್ಸ್ ಸೆಕ್ಷನ್ನು, ಸಾಕಷ್ಟು instant noodles. Did you get anything? <laughs> ಬರೇ ನೂಡಲ್ಸ್, ನೂಡಲ್ಸ್, ನೂಡಲ್ಸು.
No.
ಬಟ್ ಇದೆಲ್ಲ ಅಷ್ಟೊಂದು ಹೆಲ್ದಿ ಅಲ್ಲ.
They're in so much.
ನೋಡಿ, ಟೊಮೆಟೊದಲ್ಲಿ, ಟೊಮೆಟೊನ ಇದು? ಓ, ಟೊಮೆಟೊದಲ್ಲಿ ಎಷ್ಟು ವೆರೈಟಿ ಇಟ್ಟಿದ್ದಾರೆ.
Mm.
ರ್ಯಾಂಬುಟಾನ್ ಸೇಲಿಗೆ ಇಟ್ಟಿದ್ದಾರೆ. ಓ, ಇದು 6 for $1 ಅಂತೆ.
Why does it smell?
ಹಾಂ, ಇದು ಚೆನ್ನಾಗಿದೆ, ಹಾಕು.
Lemon grass.
ಒಂದು trailer ಅದ.
Why does it smell like seafood and if there's no seafood?
ಆ ಥರ lot of sea food section ಮಗ.
ಎಲ್ಲಿ
ಓ, ಇಲ್ಲಿ ನೋಡಿ ಹಲಸಿನ ಹಣ್ಣು. ಹಲಸಿನ ಹಣ್ಣು ನೋಡಿದೆ ತುಂಬ ದಿವಸ ಆಗೋಗಿತ್ತು, ಘಮ್ ಅಂತಿದೆ ಹಲಸಿನ ಹಣ್ಣು. ಇದು ಎಲ್ಲೋ ಬನಾನಾ.
ಇಲ್ಲೆಲ್ಲ ಒಂದಿಷ್ಟು ವೆರೈಟೀಸು ಜ್ಯೂಸ್ ಇಟ್ಟಿದ್ದಾರೆ. ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಓ, ಇದೆಲ್ಲ ಟೀ ಡ್ರಿಂಕ್ ಅಂತೆ, ಸಾಲ್ಟಿ ಡ್ರಿಂಕ್. ಇಲ್ಲೂ ಅಷ್ಟೇ ಮೋಗು ಮೋಗು ಅಂತ ಇಟ್ಟಿದ್ದಾರೆ.
ಹೇಳ್ಕೊಟ್ಟಿಲ್ಲ ನಿಮಗೆ ಸರಿಯಾಗಿ.
ಅವಕಾಡೋ.
ಹೇಳಿದೆ ನಾನು ಮಾಡ್ತೀವಿ ಅದು ಸಣ್ಣ ಹುಡುಗ ನಾನು. ಇಲ್ಲಿ ತುಂಬ ಸಣ್ಣ ಹುಡುಗ.
ಒಂದು 6-7 ಥರದ್ದು ಆರೆಂಜಸ್ಸು. ಚೈನಾದಿಂದನೇ ಡೈರೆಕ್ಟ್ ಬಂದಿದೆ ಡ್ರ್ಯಾಗನ್ ಫ್ರೂಟು. ಸ್ಟಾರ್ ಫ್ರೂಟ್ ಅಂತ ನೋಡಿ. ಡ್ರ್ಯಾಗನ್ ಫ್ರೂಟು ಹತ್ತತ್ರ ಅರ್ಧ ಕೆ ಜಿಗೆ $5. ನಮ್ಮ ಗೇರಹಣ್ಣು ಅಲ್ಲ, ಸಾರಿ, ಇದು ಪೇರಳೆ ಹಣ್ಣು. ಅಯ್ಯೋ, ಚಳಿಗೆ ತಲೆನೇ ಓಡ್ತಾ ಇಲ್ಲ. ಪ್ಲಮ್ಸು, ಚೆಸ್ನೆಟು ಎಲ್ಲ ಇಟ್ಟಿದ್ದಾರೆ. ಸಾಕಷ್ಟು ವೆರೈಟಿ ಇದೆ. ಸಾಕಷ್ಟು ವೆರೈಟಿದು ಮಶ್ರೂಮ್ ಇಟ್ಟಿದ್ದಾರೆ ನೋಡಿ. Wood mushrooms, organic mixed mushroom ಅಂತ ಇದೆ.
ಇದೇನು
ಕಪ್ಪಲ್ಲೇ ಹಾಕ್ತಿದೆ.
ಕಪ್ಪಲ್ಲಿದೆ, ಹೈಡ್ರೋಪಾನಿಕ್ ಇಂದ ಬೆಳೆಸ್ದಂಗಿದೆ.
ಅದೇ ಅದೇ ಹೈಡ್ರೋಪೋನಿಕ್. ಕುಂಬಳಕಾಯಿ ಇಟ್ಟಿದ್ದಾರೆ, ಚೀನಿಕಾಯಿ.
ಸಾಕಷ್ಟು ಸೊಪ್ಪು ಇಟ್ಟಿದ್ದಾರೆ.
ನಿನಗೆ ಇಷ್ಟ ಆಗಿತ್ತು ಅವತ್ತು ಒಂದ್ಸತಿ ಇಟ್ಕೊಂಡು ನಾನು ಮಾಡಿದಾಗ.
ಓ ಹೌದು, ಮಲಾಂಗ ಕೋಕೋ, ಇದು ಫ್ರೆಶ್ ಚುಕ, ಇದೆರಡು ಯೂಕ, ಸಾರಿ <laughs> ಯೂಕ, ಇದೆರಡು ನಾವು ಟೇಸ್ಟ್ ಮಾಡಿದ್ದೀವಿ.
ನೋಡು ಊಟ
ಸೊ I think ಇದು ಬೆಟರು, ಮರಗೆಣಸು ಥರನೇ ಇದು.
ಅಲ್ಲ, ಇದು ತಗೊಳ್ಳೋಣ.
ಹಾಂ, ಅದೇ ತಗೊಳ್ಳೋಣ, ಅದು ತಗೊಳ್ಳೋಣ.
ಹಾಂ,
ಆಮೇಲೆ ನೋಡಿ ಸಾಕಷ್ಟು ವೆರೈಟೀಸ್ ಆಫ್ ಗೆಣಸಿದೆ, ಅದು ಗೊತ್ತಿಲ್ಲ.
ಅಥವಾ ಇಲ್ಲೂ, ಅಥವಾ ಒಂದು ಕೆಲಸ ಮಾಡು, ಇಷ್ಟು ದೊಡ್ಡದು ಬೇಕಾ?
ಇರಲಿ
ಇಲ್ಲ,
ಇರಲಿ ಇರಲಿ.
ಏನು ಗೊತ್ತಾ, ಒಳಗೆ ಗೂಗ್ಲಿ ಇರಲ್ಲ ನೋಡಿ.
ಹಾಂ, ಇಲ್ಲ ಇಲ್ಲ ಇಲ್ಲ, ಗಟ್ಟಿದೆ.
ನೋಡಿ,
ಬೆಂಡೆಕಾಯಿ, ಬೆಂಡೆಕಾಯಿ ಕಾಸ್ಟ್ಲಿ ಆಯಿತು. ಕ್ಯಾಪ್ಸಿಕಮ್ 1 2 3 4. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೇನೋ ಗೊತ್ತಿಲ್ಲ, ಇಷ್ಟು ದೊಡ್ಡ ಮೆಣಸು. ಕ್ಯಾರೆಟ್ಸ್ಗಳು, ಬದನೆ 3. ಇದೇ ನೋಡಿ ಖಾರ ಇರುವಂತಹ ಒಂದು ಮೆಣಸು. ಏನು ಮೆಣಸು ಇದು?
ಹರ್ವೆ ಇದೆ, ಹಬನೇರೋ.
ಈ ಮೆಣಸು ಹೆಸರೇನು? ಹಬನೇರೋ. ಹಾಂ, ಹಬನೇರೋ ಮೆಣಸು.
ಹಾಂ, ಹಬನೇರೋ ಭಾರಿ ಭಯಾನಕ ಖಾರ ಇದೆ, ಬಟ್ ನಿನಗೆ ಇಷ್ಟ ಆಗಿಲ್ಲ.
ಓ, ನಂಗೆ ಇಷ್ಟ ಇಲ್ಲ ಅದು. ಇಲ್ಲಿ ನೋಡಿ ಹಬನೇರೋದು ಎಷ್ಟು ವೆರೈಟಿ ಇದೆ. ಓ, ಹಬನೇರೋ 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 ಹಬನೇರೋ.
ರೆಡ್ಡು, ಆರೆಂಜು, ಗ್ರೀನು.
ತಿಂದರೆ ಮಾತ್ರ ಫುಲ್ ಉರಿ. ಹಾಂ, ಹರವೆ ತಗೊಳ್ವಲ್ಲ? ಎಷ್ಟು?
ಎಲ್ಲಿಗೆ ಒಳ್ಳೆ ಚೆನ್ನಾಗಿದೆ ನೋಡಿ.
ಹಾಂ, ತಗೊಳ್ಬೋದಲ್ವಾ? ಹ್ಞೂ, ಹರವೆ ಚೆನ್ನಾಗಿದೆ, ಹೌದು ತಗೊಳ್ಬೋದು.
ಬಸಳೆ ಇರುತ್ತೆ ಇಲ್ಲಿ.
ಹ್ಞೂ, ಇದು ಚೈನೀಸ್ ಬಸಳೆ.
ಚೈನಿ ಇದಲ್ಲ, ಇದಲ್ಲ
ಇವು ಚಾಯ್ ಚಾಯ್. ಹಾಂ, ಇದು ಚಾಯ್ ಅದನ್ನೇ ಅದನ್ನು ಸೂಪ್ ಮಾಡೋದವರು.
ಚಾಯ ಇದು. ನಿನ್ನ ಇದು ಚೆನ್ನಾಗಾಗುತ್ತೆ, ಬಟ್ ನಿಮ್ಮ ಬಸಳೆ ಇದೆ ನಮ್ಮದು,
ಮೆಕ್ಸಿ ಅಂತ ಉಂಟಪ್ಪ, ಮೆಕ್ಸಿಕೋದ ಏನೋ.
ನಿಮ್ಮ ಬಸಳೆನ ಇದೇನಿದು ಹರವೆ
ಹ್ಞೂ, ಅಲ್ಲಿಂದ ಸ್ವಲ್ಪ ಇಲ್ಲಿಟ್ಟಿದ್ದಾರೆ ಅನ್ಸುತ್ತೆ. ಇದು ಯಾವುದೋ ಒಂದು ಗೊತ್ತಿಲ್ಲ, ವಾಟರ್ ಕ್ರಸ್ ಅಂತ ಇದು. ಇಲ್ಲಿಂದ ನೆಕ್ಸ್ಟು ಪೌಡರ್ಗಳು ಶುರು ಆಗುತ್ತೆ. ಕೇಲ್ ಇಟ್ಟಿದ್ದಾರೆ, ಇದು ಕೇಲು.
ಇದು.
ಹಾಂ,
ಮಾಡೋಗಿದೆ ಅಲ್ಲ.
ನೋಡಿ ಕ್ಯಾಬೇಜಿನ ವೆರೈಟಿ. ಇದು ಚೈನೀಸ್ ಕ್ಯಾಬೇಜ್, ಹಿಂಗೆ ಚಪ್ಪಟವಾಗಿರುತ್ತೆ, <laughs> ಈ ಥರ ಇದೆ. ನಮ್ಮ ಇದು ಪರ್ಪಲ್ ಕ್ಯಾಬೇಜು, ರೆಡ್ ಕ್ಯಾಬೇಜ್ ಅಂತ ಇದು. ಇದು ನೋಡಿ, ಇದು ನಮ್ಮ ಕ್ಯಾಬೇಜು, ಗ್ರೀನ್ ಕ್ಯಾಬೇಜ್. ಇದು ತೈವಾನ್ ಕ್ಯಾಬೇಜು. ಇದು ನೇಪಾ ಬೂಚು, ಚೈನೀಸ್ ಒಕ್ರಾ ಅಂತ ಇದು. ಓ, ಇದು ಚೈನೀಸ್ ಓಕ್ರಾ ಅಂತ ಕರೀತಾರೆ ಇದನ್ನು. LB
ಹೀರೆಕಾಯಿನ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಬೆಳ್ಳುಳ್ಳಿ ನಾನೇ ತೆಗೆದಿಟ್ಟದ್ದು. ಬೀಟ್ರೂಟ್ ಇದೆ ಇಲ್ಲಿ. ಇದೇನೋ ಗೊತ್ತಿಲ್ಲ, ಕಟ್ ಕಟ್ಟಾಗಿಟ್ಟಿದ್ದಾರೆ. ಗ್ರೀನ್ ಗೌಜ ಇಲ್ಲಿ ನೋಡಿ, ಈ ಥರ ಇದೆ, ಏನೋ ಗೊತ್ತಿಲ್ಲ. ಇನ್ನು ಮುಂದೆನೂ ಇದೆ, ಎಲ್ಲ ಕವರ್ ಮಾಡ್ತೀನಿ. ಜಮೈಕನ್ ಯಾಮ್ ಗೆಡ್ಡೆ ಥರ. ಇಲ್ಲಿ ನೋಡಿ, ನಮ್ಮ ಕೆಸುವಿನ ಗೆಡ್ಡೆ. ಇಲ್ಲಿ ಯಾವುದೋ ಒಂದು ಗೆಡ್ಡೆ, ಎಲ್ಲ ಗೆಡ್ಡೆ ಗೆಣಸು ಇಲ್ಲಿಟ್ಟಿದ್ದಾರೆ. ರೆಡ್ ಪೊಟ್ಯಾಟೊ, ರೆಗ್ಯುಲರ್ ಪೊಟ್ಯಾಟೊ,
ಕಬ್ಬಿದೆ ಇಲ್ಲಿ, ಕಾರ್ನ್ ಇದೆ. ಹಾಗೆ ಈಚೆ ಬಂದರೆ ಈಚೆ ಬಾಳೆ ಎಲೆನೂ ಇದೆ.
ಕಾಳು, ಈರುಳ್ಳಿ ಸಣ್ಣ ಸಣ್ಣದು, ಬಟ್ ಅಷ್ಟು ಚೆನ್ನಾಗಿಲ್ಲ. ಅಕ್ಕಿ ಇಷ್ಟು ದಪ್ಪದ ನೋಡೇ ಇಲ್ಲ ನಾನು.
ಇದ್ಯಾವುದು ತಗೊಳಪ್ಪ?
ನೋಡಲ್ಲ,
ಯಾವುದು?
ಪಾಸ್ತಾ ಅಂತ ಯಾರ
ಚಿಕ್ಕಾರು.
ಇದೇನು ಗೆಸ್ ಮಾಡಿ ನೋಡೋಣ, ಹೂ ಥರ ಇದೆ, ಜೋಳ ಇದು ಥರ ಪೆಟಲ್ ಥರ ಇದೆ. ಇದು ಇನ್ನೊಂದು ಥರ ಜೋಳ, ಹಾಗೆ ಇದು ಮತ್ತೊಂದು ಥರ ಜೋಳ.
ಹಾಂ, ತರ್ಸನ್.
ಇಷ್ಟೊಂದು ಜ್ಯೂಸ್ ವೆರೈಟಿ ನಾನು ನೋಡೇ ಇರಲಿಲ್ಲ ಎಲ್ಲೂ.
ಓ, ಇದು ನೋಡಿ, ಡ್ರೈಡ್ ಸೀವೀಡ್. ಈ ಥರ ದೊಡ್ಡ ದೊಡ್ಡದು ಇಟ್ಟಿದಾರಪ್ಪ ಸೀವೀಡ್ ಇದು. ಸೂಪಲ್ಲಿ ಹಾಕಿ ಕುಡಿತಾರೆ ಈ ಥರ. ಇಲ್ಲಿ ಸೀವೀಡ್ ನೋಡು, ಉದ್ದುದ್ದದ್ದು ಇಟ್ಟಿದ್ದಾರೆ ಸೀವೀಡ್ ಸೂಪಿಗೆ ಹಾಕೋಕ್ಕೆ.
ಹ್ಞೂ,
ಇಲ್ಲಿ ಫುಲ್ಲು ಚೀಸು ಗೀಸು, ಈ ಸೈಡ್ ಚೀಸ್ ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ವೆರೈಟಿ ಆಫ್ ಸಾಸೇಜ್ಗಳಿದೆ ಇಲ್ಲಿ ಕೆಳಗಡೆ. ಹಾಂ,
8ಕ್ಕೆ $2.
ಉಪ್ಪಿನಕಾಯಿ. ಹಾಂ, ತಗೊಳ್ಬೋದು, ಚೆನ್ನಾಗಿದೆ. Lot of juice. Juice ಅಂದರೆ ಜ್ಯೂಸು, ಫುಲ್ ಜ್ಯೂಸೇ ಇದೆಲ್ಲ ಕಾಣ್ತಿರೋದು ಜ್ಯೂಸೇ. ಲಾಸ್ಟ್ ಆಲ್ಮೋಸ್ಟ್ ಜ್ಯೂಸಲ್ಲಿ. ಬನ್ನಿ, ಇಲ್ಲೂ ಜ್ಯೂಸೇ ಇಟ್ಟಿದ್ದಾರಲ್ಲ ಮಗನೇ, ಟ್ರೈನಲ್ಲಿ ತಗೊಂಡು ಹೋಗೋ ಥರ ಜ್ಯೂಸ್ಗಳು. ಓ, ಇದೆಲ್ಲ ಇದು ಬೇಡ,
ಟಾರ್ಟಿಯಾಸು.
ನಾನು ಇಲ್ಲಿ ಕವರ್ ಮಾಡ್ತೇನೆ.
ಇದು ಬಾಯಿ
ಹಾಂ,
ಮಶ್ರೂಮ್ ಫ್ಲೇವರ್ಡ್ ಸಾಯ್ ಸಾಸ್ಗಳು ಎಲ್ಲ ಯಾವ್ದಾದ್ರು ಒಂದು ಎತ್ಕೋಬೋದು ನಾವು.
ಓ ಅಲ್ವಾ, ಸಾಯ್ ಸಾಸ್ ಒಂದು ತಗೊಳ್ಳೋಣ.
ಫುಡ್ ನೋಡ್ಬೇಕಲ್ಲ, ಬ್ಯಾಂಬೂ ಬೇಕಿತ್ತು
ಹಾಂ, ಬ್ಯಾಂಬು ಮತ್ತು ಒಳ್ಳೆ ಮಶ್ರೂಮ್ ಇಟ್ಟಿದ್ದಾರೆ,
ಅಲ್ಲಿ ಇಟ್ಟಿರ್ಬೇಕು.
ಬನ್ನಿ ನೋಡುವ ಬ್ಯಾಂಬು.
ಬ್ಯಾಂಬೂ ನೋಡ್ಬೇಕಲ್ಲ,
<laughs>
ನೋಡ್ಲಿಲ್ವೇನೋ? ನೀನು ನೋಡಿಲ್ಲ ಅಂದ್ರೆ ನೀನು ಸರಿ ನೋಡಲ್ಲ ಅಂತ ಅರ್ಥ. ನೀನು ನೋಡಿದ್ಯಾ ಅಂದ್ರೆ ನೀನು ನೋಡಿರ್ಬೇಕಾಯ್ತು.
ಹಾಂ, ಇಲ್ಲಿದೆ ನೋಡು ಬ್ಯಾಂಬೂ ಥರದ್ದು ಯಾವುದು
ನೀನು ನೋಡ್ತಾ ಇಲ್ಲ. ಯಾಕೆ ನೀನು ನೋಡ್ತಾ ಇಲ್ಲ?
ಇದೆ ನೋಡಿ, ಬ್ಯಾಂಬೂ
ಹಾ, ಅದೇ ಕಮ್ಮಿಗಿದೆಯಾ?
ಬ್ಯಾಂಬೂ ಶೂಟ್. ನೋಡ್ಬೇಕು ಇದಕ್ಕೆ ಎಷ್ಟು ಅಂತ. ಪ್ರೈಸ್ ಹಾಕಿಲ್ಲ ಇಲ್ಲಿ ಅವ.
ಇಲ್ಲ ಹಾಕಿದಾನಲ್ಲ. Bamboo shoots 400 gram.
3.5.
ಹಾಂ,
ಹ್ಞೂ,
ಹೌದು, ದುಬಾರಿ ಆಯ್ತಲ್ಲ.
ಜೋಳ ನೋಡಿ. ಹಾಂ, ಜೋಳ, ಕಲರ್ ಕಲರ್ ಜೋಳ
ಇದೆ ಯಾವುದು ಇದು? ಬ್ಯಾಂಬು
ಏನು ಮಾಡ್ತಾರಪ್ಪ. ಬ್ಯಾಂಬೂ ಶೂಟ್ಸ್ ಎಲ್ಲ ಇಲ್ಲಿದೆ ನೋಡು. ಲಾಟ್ ಆಫ್ ಕ್ಯಾಂಡಲ್ಸ್ ಇಟ್ಟಿದ್ದಾರೆ ಇಲ್ಲೆಲ್ಲ, ಲಾಟ್ ಆಫ್ ಸ್ಪೈಸಸ್. ಈ ಥರ ಮೆಣಸುಗಳು ನೋಡೇ ಇರ್ಲಿಕ್ಕಿಲ್ಲ, ಇಷ್ಟಿಷ್ಟು ದೊಡ್ಡ ದೊಡ್ಡ ಮೆಣಸು.
ಬಿಡಪ್ಪ.
ಇದೆಲ್ಲ ಸ್ಪೈಸಸ್ಸು. ಚೈನೀಸು ನಮ್ಕಿನ್ನ ಜಾಸ್ತಿ ಸ್ಪೈಸಸ್ ಯೂಸ್ ಮಾಡ್ತಾರೆ.
ಸ್ಪೈಸಸ್ ನೋಡೋ ಹೇಗೆ ಕಮ್ಮಿ ಇದಾವ?
ಒಣಗಿದ ಮೀನು ಇಟ್ಟಿದ್ದು ಇದು ಎಷ್ಟು ದೊಡ್ಡದು ಸಿಗುತ್ತಲ್ಲಿ.
ಯಾಕೆ ನೋಡುತ್ತೆ ತಿಂದ್ಬಿಡುತ್ತೆ
ಏನದು ಸ್ಕಂದ? ಒಂದು ನಿಮಿಷ, ಏನದು? ಲಾಬ್ಸ್ಟರ್ ನೋಡು, ಲಾಬ್ಸ್ಟರ್. ಓ, ದೊಡ್ಡ ದೊಡ್ಡ ಶಾರ್ಕ್ ಇಟ್ಟಿದಾರಪ್ಪ, ದೊಡ್ಡ ದೊಡ್ಡ ಮೀನು ಇಟ್ಟಿದ್ದಾರೆ. ಏನು ಇಟ್ಟಿದಾರೋ? ರೆಡ್ ಸ್ನ್ಯಾಪರ್ ಅಂತಿದು,
ಮ್ಯಾಕರಲ್ ಸ್ವಲ್ಪ ದುಬಾರಿ ಆಯ್ತಲ್ಲ ಮೀನು.
ಮ್ಯಾಕರೆಲ್. ಹೌದು.
ಬಾಂಗಡೆ ನೋಡಿ, ಇದು ಸ್ಪ್ಯಾನಿಷ್ ಬಾಂಗಡೆ 8ಕ್ಕೆ ದುಬಾರಿ ಆಯ್ತಲ್ಲ.
ನೋಡು ಹೇಗಿದೆ ನೋಡು ಫ್ರೆಶ್ನೆಸ್.
ಫ್ರೆಶ್. ಓಕೆ, ಇದೇನದು?
ಆಕ್ಟೋಪಸ್ ಇಟ್ಟಿದ್ದಾರೆ ನೋಡಿ.
ಆದ್ಮೇಲೆ ಬಾ.
ಯಾವುದು? ಆಹಾ, ಎಷ್ಟು ವೆರೈಟಿ ಇದೆ ನೋಡಿ. ಸುಸ್ತು ನಾನು.
ನಿದ್ದೆ ನೋಡ್ಬೋದು.
ವಾ, ಎಲ್ಲ ರೈಸ್ ಪೇಪರ್ ಬಂದ್ಬಿಟ್ಟಿದೆ.
ಅದು ಮೊದಲಿಂದ ಇತ್ತು. ಇನ್ನೊಂದಿದೆ ನೋಡಿ ಇಲ್ಲಿ. ಎಳ್ಳು ಹಾಕಿ ಏನೋ ರೋಲ್ ಮಾಡಿದ್ದಾರೆ ಚೈನೀಸಲ್ಲಿ.
This is Middle in a Minute. I'm Nancy DeGennaro. With Music City just up the road, MTSU's Tourism and Hospitality Management Program hits all the right notes for students looking for a thriving career pathway.
ಎಷ್ಟು ಕ್ಯೂಟ್ ಉಂಟು ಪಾಟ್.
Program Director Elizabeth Whalen explains.
ಅವ್ರು ಹೊರಗಡೆ ಹೋದ್ರು, ಕಮಾನ್.
ಅದನ್ನ ನೀನು ಪುಷ್ ಮಾಡಿದ್ರೆ it will go like this.
ಆಯ್ತಾ? ಅದೇ ಅದು ಶಾಂಪು.
ಇದು ಅಜ್ಜ.
ಇವರಿಬ್ಬರಿಗೂ ನಾವು ಅಂಗಡಿಯಿಂದ ಆಚೆ ಬಂದರೆ ಸಾಕು ಅಂತ ಆಗೋಗಿತ್ತು. ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಇವಾಗ.
ಒಳ್ಳೆ shopping ಆಯಿತು. ಬಾಯ್ ಬಾಯ್.